ನಮಸ್ಕಾರ. suddi mrudanga ವಿಶೇಷ ಕಾರ್ಯಕ್ರಮ ಕನ್ನಡ ಚಿನ್ಮಯಿಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಕನ್ನಡ ನಾಡು ನುಡಿಗೆ ಸಾಕಷ್ಟು ಜನ ಸೇವೆ ಸಲ್ಲಿಸಿದ್ದಾರೆ, ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಎಲೆಮರೆಯ ಕಾಯಿಯಂತೆ ಕನ್ನಡವನ್ನೇ ತಮ್ಮ ಉಸಿರಾಗಿಸಿಕೊಂಡು ಕೆಲಸ ಮಾಡ್ತಿರ್ತಕ್ಕಂಥ, ಸೇವೆ ಸಲ್ಲಿಸಿರ್ತಕ್ಕಂಥ ಅನೇಕ ಮಹಾನುಭಾವರಿದ್ದಾರೆ. ಅವ್ರು ಯಾರು ಕೂಡ ಬೆಳಕಿಗೆ ಬರುವಂಥ ಪ್ರಯತ್ನ ಅಲ್ಲ, ಅವ್ರಿಗೆ ಬೇಡ, ನನ್ನ ಸೇವೆ ನನ್ನದು ಸಾಕು ಅನ್ನುವಂಥದ್ದು. ಆ ರೀತಿ ಒಳಗೆ ವಿಶೇಷ ವಿಶಿಷ್ಟವಾದ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಕನ್ನಡ ಪರದ ಹೋರಾಟಗಾರರು, ಕನ್ನಡ ಪರ ಸೇವಕರಾಗಿರ್ತಕ್ಕಂಥ ವಿಶೇಷ ವ್ಯಕ್ತಿತ್ವ ಇರುವಂಥ ನಮ್ಮ ವಿಜಯಕುಮಾರ್ ನಮ್ಮ ಜೊತೆಲಿದ್ದಾರೆ. ಅವ್ರನ್ನ ಸಂದರ್ಶನ ಮಾಡೋಣ. ನಮ್ಮ ವಿಜಯಕುಮಾರ್ ಅವರಿಗೆ ತುಂಬ ಹೃದಯದ ಸ್ವಾಗತ ಸರ್.
ತಮಗೂ ಸಹ ನಮ್ಮ ಸುದ್ದಿವಾಹಿನಿಯ suddi mrudanga ವಾಹಿನಿಯ ನಮ್ಮ ಹಿರಿಯರ ಹಿರಿಯರು ನಮ್ಮ ಸ್ನೇಹಿತರಾದಂಥ sudhindra kumar ಅವರಿಗೂ ಸಹ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳು.
ವೀಕ್ಷಕರೇ, ನಮ್ಮ ವಿಜಯಕುಮಾರ್ ಕನ್ನಡದೊಳಗೆ ನಾ ಸೊನ್ನೆ ನಮ್ಮ ವಿಜಯಕುಮಾರ್, ನಂಜುಂಡಪ್ಪ ವಿಜಯಕುಮಾರ್. ಆದರೆ ಕನ್ನಡದ ಎಲ್ಲ ಹೋರಾಟಗಾರರು, ಕನ್ನಡ ಪರ ಸಂಘಟನೆಯವರಿಗೆ ನಮ್ಮ ವಿಜಯಕುಮಾರ್ ಅವರಲ್ಲ, ನಮ್ಮ ವಿಜಯಕುಮಾರ್ ಇವರು. ಯಾಕೆ ಅಂತ ಹೇಳಿದ್ರೆ ಎಲ್ಲರಲ್ಲೂ ಕೂಡ ನಮ್ಮ ವಿಜಯಕುಮಾರ್ ಅನ್ನುವಂಥ ಅಭಿಮಾನವನ್ನು ಇಟ್ಕೊಂಡಿರ್ತಕ್ಕಂಥವ್ರು ಇವರು. ಇವರು ಮಾಡ್ತಾ ಇರ್ತಕ್ಕಂಥ ಸೇವೆಯನ್ನು ಗುರುತಿಸಿದಾಗ ನಿಜಕ್ಕೂ ಅಚ್ಚರಿ ಅನಿಸುತ್ತೆ. ಈ ಗಳಿಗೆಯವರೆಗೆ ಯಾರೂ ಕೂಡ ಆ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅಂತ ಅದನ್ನು ಅವ್ರ ಬಾಯಿಂದಲೇ ಕೇಳ್ತಾ ಹೋಗೋಣ. ಅದಕ್ಕಿಂತ ಹೆಚ್ಚಾಗಿ ಇವರು ಈಗ ಎಪ್ಪತ್ತೊಂದು ವರ್ಷದ ನವತರುಣರು. ಯಾಕೆ ನವತರುಣರು ಅಂತ ಹೇಳಿದೆ ಅಂತ ಮುಂದಿನ ಭಾಗದಲ್ಲಿ ನಾನು ಹೇಳ್ತೇನೆ. ಎಪ್ಪತ್ತೊಂದು ವರ್ಷದ ನವತರುಣರಾಗಿರ್ತಕ್ಕಂಥ ಇವರು ಸರಿಸುಮಾರು ಐದು ಆರು ದಶಕಗಳ ಕಾಲ ಕನ್ನಡದ ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಈಗಲೂ ಕನ್ನಡದ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥವ್ರು, ಕನ್ನಡವನ್ನೇ ಉಸಿರಾಗಿಸಿಕೊಂಡಿರ್ತಕ್ಕಂಥವ್ರು. ವಿಜಯನಗರ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ವಿಶೇಷವಾಗಿರ್ತಕ್ಕಂಥ ಸೇವೆಯನ್ನು ಕನ್ನಡಕ್ಕೆ ಸಲ್ಲಿಸಿರ್ತಕ್ಕಂಥ ನಮ್ಮ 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 ವಿಜಯಕುಮಾರ್ ಅವರು ನಮ್ಮ ಜೊತೆಲಿದ್ದಾರೆ. ಅವರು ಹುಟ್ಟು ಬೆಳವಣಿಗೆಯನ್ನು ಮೊದಲಿಗೆ ಕೇಳಿ ನಂತರ ಅವರ ಸೇವೆ ವಿಚಾರಕ್ಕೆ ಬರ್ತಾರೆ. ವಿಜಯಕುಮಾರ್ ಅವರೇ, ತಾವು ಖಾಸಗಿ ಕಂಪನಿಯೊಳಗೆ ಮಾರಾಟ ಪ್ರತಿನಿಧಿಯಾಗಿದ್ದುಕೊಂಡು ಸೇವೆಯನ್ನು ಮಾಡ್ತಾ ಕನ್ನಡದ ಕೆಲಸವನ್ನು ಮಾಡಿದ್ರಿ. ನೀವು ಹುಟ್ಟು ಬೆಳವಣಿಗೆಯನ್ನು ಬೆಂಗಳೂರಿನಲ್ಲಿ ಹುಟ್ಟಿದ್ರಿ ಅಂತ ಹೇಳ್ತೀರಿ. ಎಲ್ಲಿ ಬೆಂಗಳೂರಿನೊಳಗೆ, ಅಲ್ಲಿಯ ನಿಮ್ಮ ಜೀವನ ಹೇಗೆ ನಡ್ಕೊಂಡು ಹೋಯಿತು ಅನ್ನುವಂಥದ್ದನ್ನು ಸಂಕ್ಷಿಪ್ತವಾಗಿ ಹೇಳಿ.
ನನ್ನ ಹುಟ್ಟು ಬೆಂಗಳೂರಿನಲ್ಲಿ, ನನ್ನ ಬೆಳವಣಿಗೆ ಬೆಂಗಳೂರಿನಲ್ಲಿ, ನನ್ನ ಕಾಯಕ ಬೆಂಗಳೂರಿನಲ್ಲಿ. ಈ ಬೆಂಗಳೂರಿನ ಒಂದು ವಿಶೇಷವಾದಂಥ ಒಂದು ಜ್ಞಾನ ಇರ್ತಕ್ಕಂಥ ಒಂದು ಈ ಒಂದು ಪ್ರದೇಶದಲ್ಲಿ ನನ್ನ ಮಾಗಡಿ ರಸ್ತೆಯ ಕೆಂಪಾಪುರ ಅಗ್ರಹಾರದಲ್ಲಿ ನನ್ನ ಹುಟ್ಟಾಯಿತು. ಅಲ್ಲಿಂದ ನಾನು ಕನ್ನಡ ಮಾಧ್ಯಮದಲ್ಲಿಂದ ಹಿಡಿದು ಪದವೀಧರನವರೆಗೂ ಕನ್ನಡ ಮಾಧ್ಯಮದಲ್ಲೇ ಒಂದು ವಿದ್ಯಾಭ್ಯಾಸವನ್ನು ಮಾಡಿ ನನ್ನ ಐದು ಆರನೇ ತರಗತಿಯಲ್ಲಿ ಓದ್ತಾ ಇರುವಾಗ ಕನ್ನಡದ ಚಳುವಳಿಗೆ ಒಂದು ವಿಶೇಷವಾದಂಥ ಒಂದು ಆಕರ್ಷಣೆ ಆಯಿತು. ಹೇಗೆ ಆಕರ್ಷಣೆ ಆಯಿತು ಅಂತ ಹೇಳಿದ್ರೆ, ಕೆಂಪು ಹಳದಿಯ ಬಾವುಟವನ್ನು ಕಂಡಾಗ ಏನೋ ಒಂದು ಉದ್ವೇಗಕ್ಕೆ ಒಳಗಾಗ್ತಾ ಇದ್ದೆ ನಾನು. ನಾನು ಆ ಕನ್ನಡ ಚಳುವಳಿಗೆ ಹೇಗೆ ಭಾಗವಹಿಸಿದೆ ಅಂತ ಹೇಗೆ ಅಂತ ಹೇಳಿದ್ರೆ, ನಾನು ಒಬ್ಬ ಕ ಐಸ್ ಕ್ಯಾಂಡಿ ಫ್ಯಾಕ್ಟ್ರಿಗೆ ಹೋಗಿ ಒಂದು ಕನ್ನಡದ ಅದು ಕಡ್ಡಿ ಬರುತ್ತಲ್ಲ, ಅದನ್ನು ತೊಗೊಂಡೋಗಿ ಗ್ರಂಥಿ ಅಂಗಡಿಗೆ ಹೋಗಿ ಕೆಂಪು ಹಳದಿಯ ಬಾವುಟವನ್ನು ನಾನೇ ತಯಾರು ಮಾಡ್ತಾಯಿದ್ದೆ. ಅದಕ್ಕೆ ಅವಾಗ ನಮಗೆ ಪೇಸ್ಟ್ ಮಾಡೋಕ್ಕೆ ಹಣ ಇರ್ತಾ ಇರಲಿಲ್ಲ. ಆಗ ಅನ್ನವನ್ನು ಹಾಕಿ ಕೈಯಲ್ಲಿ ಹಿಡಿದು ನಮ್ಮ ತಾಯಿ ಕನ್ನಡ, ನಮ್ಮ ರಕ್ತ ಕನ್ನಡ, ನಮ್ಮ ಉಸಿರು ಕನ್ನಡ ಅಂತ ನಾನು ಒಂದು ಘೋಷಣೆ ನನ್ನಷ್ಟು ನಾನೇ ಹಾಕ್ಕೊಂಡು ಈ ಕನ್ನಡ ಚಳುವಳಿಗೆ ನಾನು ಪ ಪದಾರ್ಪಣೆ ಮಾಡಿದೆ.
ವೀಕ್ಷಕರೇ, ಇವರೊಂದು ಮಾತನ್ನು ಕೇಳಿದಾಗ ನಿಮಗೂ ಕೂಡ ರೋಮಾಂಚನವಾಗಬಹುದು. ಕನ್ನಡದ ಶಾಲು, ಕನ್ನಡದ ಬಾವುಟ ಏನಿದೆ, ಕೆಂಪು ಹಳದಿಯನ್ನು ನೋಡಿದಾಗ ನಾನು ಉದ್ವೇಗಕ್ಕೆ ಒಳಗಾಗ್ತಾ ಇದ್ದೆ. ಕನ್ನಡ ನನ್ನ ಉಸಿರು, ಕನ್ನಡ ನನ್ನ ದೇಶ, ಕನ್ನಡ ನನ್ನ ನಾಡು ಅನ್ನುವಂಥದ್ದು ತನ್ನಷ್ಟಕ್ಕೆ ತಾನೇ ನನ್ನ ರಕ್ತದಲ್ಲಿ ಹರಿತಿತ್ತು ಅನ್ನುವಂಥದ್ದು ನಮ್ಮ ವಿಜಯಕುಮಾರ್. ಅದಕ್ಕೆ ಏನು ಮಾಡ್ತಾಯಿದ್ರು ಅವರು? ಐಸ್ ಕ್ಯಾಂಡಿ ಹಳೆಯದನ್ನು ನೋಡಿರ್ಬೋದು ಅನೇಕರು, ಈಗೆಲ್ಲ ಡಬ್ಬಿಲಿ ಬಂದಿದೆ. ಐಸ್ ಕ್ಯಾಂಡಿ ಕಡ್ಡಿ, ಉದ್ದುದ್ದ ಕಡ್ಡಿಗೆ ಪೇಸ್ಟ್ ಹಚ್ಚಲಿಕ್ಕೆ ಆಗ್ತಾ ಇರಲಿಲ್ಲ ಅಂಥೇಳಿ ಅನ್ನದ ಅಗಳನ್ನು ಹಚ್ಚಿ ಹಸಿರು ಮತ್ತು ಕೆಂಪು ಕಲರನ್ನು ಮಾಡಿ ಅದನ್ನು ಕೈಲಿ ಇಟ್ಕೊಂಡು ಕನ್ನಡ ಪರ ಘೋಷಣೆಯನ್ನು ಕೂಗುದಂಥವ್ರು ನಮ್ಮ ವಿಜಯಕುಮಾರ್ ಅವರು. ಅವ್ರು ಈಗ ಇನ್ನೊಂದು ವಿಶೇಷ ಸೇವೆಯನ್ನು ಮಾಡ್ತಾಯಿದ್ದಾರೆ. ನನಗೆ ಅದೇ ಪ್ರಮುಖವಾಗಿರ್ತಕ್ಕಂಥದ್ದು. ನಾನು ಅವ್ರಿಗೊಂದು ಮಾತನ್ನು ಹೇಳ್ತಾ ಇದ್ದೆ, ಕೋಟಿ ಕೊಟ್ಟರೂ ಕೂಡ ಆ ಕೆಲಸವನ್ನು ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಕನ್ನಡದಲ್ಲಿ ಬೇಕಾದಷ್ಟು ಕೆಲಸ ಮಾಡ್ತಾರಲ್ಲ, ಕನ್ನಡದ ಕೆಲಸ ಬೇಕಾದಷ್ಟು ಜನ ಬೇಕಾದಷ್ಟು ರೀತಿಯಲ್ಲಿ ಮಾಡ್ತಾರೆ. ನಮ್ಮ ವಿಜಯ್ ಕುಮಾರ್ ಅವರ ಸೇವೆ ವಿಶಿಷ್ಟವಾದದ್ದು. ಅದು ಏನು ಅಂತ ಹೇಳಿದ್ರೆ, ಕನ್ನಡದ ಸಾಹಿತಿಗಳು, ಕನ್ನಡದ ಪ್ರಮುಖರು, ಅವರು ಬೇರೆ ಬೇರೆ ಕಡೆ ಅವರ ಸ್ಮಾರಕಗಳಿದೆ, ಅವರದೇ ಆಗಿರ್ತಕ್ಕಂಥ ಕೆಲವೊಂದು ಅವರ ಪರಿಸರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ಜನ್ಮಭೂಮಿಯೊಳಗೆ ಅವರದೇ ಆದಂಥ ಕುರುಹುಗಳಿದ್ದಾವೆ. ಅಲ್ಲೂ ಯಾರೂ ಗಮನಿಸ್ತಾ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಅನೇಕ ನಾಮಫಲಕಗಳಿದೆ. ಆ ನಾಮಫಲಕಗಳೆಲ್ಲವೂ ಕೂಡ ಅಳಿಸಿ ಹೋಗಿದೆ, ಒಂದು ರೀತಿಯೊಳಗೆ ನೋಡಲಿಕ್ಕೆ ಆಗದಲ್ಲಿರೋ ಸ್ಥಿತಿಯೊಳಗಿದೆ. ಏನು ಮಾಡಬೇಕು ಅದಕ್ಕೆ? ಯಾರು ಮಾಡಬೇಕು? ಹಣ ಇದ್ದವ್ರದ್ದು ಸರಿ ಮಾಡಬೇಕಲ್ವಾ? ಇಲ್ಲ, ಮನಸ್ಸಿದ್ದರೂ ಸರಿ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ವಿಜಯಕುಮಾರ್ ಅವರು ಇಡೀ ರಾಜ್ಯದಾದ್ಯಂತ ಸುತ್ತಿ ಆ ಕನ್ನಡದ ನಾಮಫಲಕಗಳಿಗೆ ಹೊಸದಾಗಿ ಬಣ್ಣವನ್ನು ಹಚ್ಚಿ ಹೊಸದಾಗಿ ಹೆಸರನ್ನು ಮತ್ತೆ ನಮೂದಿಸುವಂಥದ್ದು, ಸಮ ಸಮಾಧಿಗಳಿರೋ ಜಾಗಕ್ಕೆ ಹೋಗುವಂಥದ್ದು, ಅಲ್ಲಿ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಯಾರಾದರೂ ಮಾಡ್ತಾರೇನ್ರಿ? ಎಪ್ಪತ್ತೊಂದು ವರ್ಷದ ನವತರುಣ ಅಂತನಾಗಲೇ ಇಲ್ನಲ್ಲ ಇದೇ ಕೆಲಸನ ಅವ್ರನ್ನ ಕೇಳೋಣ ಏನು ಅಂತೇಳಿ ಅಂತ. ವಿಜಯಕುಮಾರ್ ಅವರೇ, ನಿಮ್ಮದು ಈ ವಿಶಿಷ್ಟ ಸೇವೆಯೇ ನನಗೂ ಕೂಡ ಮನಸ್ಸಿಗೆ ತುಂಬ ಹಿಡಿಸಿರ್ತಕ್ಕಂಥದ್ದು. ಅದು ಯಾಕೆ ನಿಮಗೆ ಮನಸ್ಸಿಗೆ ಬಂತು? ಬೋರ್ಡ್ ಇರುತ್ತೆ, ಬೋರ್ಡ್ ಇಲ್ದಿದ್ರೆ ಬೇಡಪ್ಪ, ಏನು ಗಂಟು ಕಳ್ಕೊಂಡಿದ್ವಿ. ಈ ಎಪ್ಪ ಎಪ್ಪತ್ತೊಂದು ವರ್ಷ ವಯಸ್ಸಿನೊಳಗೆ ಹೋಗ್ತೀರಿ, ಬಣ್ಣ ಬಳಿತೀರಿ, ಬೋರ್ಡನ್ನು ಸರಿ ಮಾಡ್ತೀರಿ, ಅಲ್ಲಿ ಹೋಗ್ತೀರಿ, ಸ್ಮಶಾನಕ್ಕೆ ಹೋಗ್ತೀರಿ. ಸ್ಮಶಾನಕ್ಕೆ ಹೋಗೋದು ಯಾವಾಗ ಅಂದರೆ ಹೋದ ಮೇಲೆ ಅಂತ ಇರುವಂಥದ್ದು. ನೀವು ಸ್ಮಶಾನಕ್ಕೆ ಹೋಗಿ ಅದನ್ನು ಸ್ವಚ್ಛಗೊಳಿಸಿ ಕನ್ನಡದ ಬಾವುಟವನ್ನು ನೆಟ್ಟು ಕನ್ನಡಾಂಬೆಗೆ ಜೈ ಅಂದ್ಬಿಟ್ಟು ಬರ್ತೀರಿ. ಈ ಮನಸ್ಸು ಏಕೆ ಬಂತು, ಇದನ್ನು ಯಾಕೆ ಅಳವಡಿಸ್ಕೊಂಡ್ರಿ ಅಂತ ಮೊದಲು ಹೇಳಿ, ಆಮೇಲೆ ಎಲ್ಲೆಲ್ಲಿ ಹೋಗಿದ್ರಿ ಅಂತ ಆಮೇಲೆ ಕೇಳ್ತೀನಿ.
ಹೇಗೆ ಅಳವಡಿಸ್ಕೊಂತ ಹೇಳಿದ್ರೆ, ಅವರವರ ಸಾಧನೆಗಳಂತೂ ನಾವು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಈ ಸಾಧಕರು, ಕವಿಗಳು, ಸಾಹಿತಿಗಳು, ಬರಹಗಾರರು ಇವರೆಲ್ಲ ಅನೇಕ ಸಾಧನೆಯನ್ನು ಮಾಡಿ ಬಿಟ್ಟು ಹೋದಂಥವ್ರನ್ನ ನಾವು ಅವರನ್ನು ಬಿರಿ ನೆನೆಸ್ಕೊಂಡು ಯಾವುದೋ ಒಂದು ರವೀಂದ್ರ ಯಾವುದೋ ಒಂದು ಸಭಾಂಗಣದಲ್ಲಿ ಕುತ್ಕೊಂಡು ವಿಚಾರ ಮಾಡಿ ಅವ್ರಿಗೆ ಇವ್ರು ನೂರು ಹಾಕೋದು, ಅವ್ರು ಇವ್ರು ನೂರು ಹಾಕೋದು ಮಾಡಿಬಿಟ್ರೆ ಅದು ಸಾಧ್ಯವಾಗಲ್ಲ. ಅವ್ರ ವಿಚಾರಗಳನ್ನು ಹೋದಾಗ ಅವ್ರಿಗೆ ಒಂದು ಗೌರವ ಕೊಡಬೇಕಾದ್ರೆ ಆ ಸಮಾಧಿಗಳಿಗೆ ಹೋಗಿ ಅವ್ರ ಮಂಡಿ ಊರಿ ಕಾಲಿಗೆ ನಮಸ್ಕಾರ ಮಾಡಿ ಆ ಆ ಆ ಸಮಾಧಿಯ ಸುತ್ತ ಒಂದು ಒಂದು ಶುದ್ಧಿ ಮಾಡಿದಾಗ ನಮ್ಮ ಮನಸ್ಸು ಶುದ್ಧಿ ಆಗುತ್ತೆ. ಅದರ ಮಣ್ಣನ್ನು ತೊಗೊಂಡೋಗಿ ನಮ್ಮ ಭಂಡಾರ ಇಟ್ಕೊಂಡು ನಾವು ದೇವಸ್ಥಾನಗಳಿಗೆ ಭಂಡಾರ ಇಟ್ಕೊಳ್ತೀವಿ. ಆದರೆ ಆ ಸಮಾಧಿಗಳ ಹತ್ರ ಹೋಗಿ ಆ ಬ ಆ ಸಮಾಧಿಯ ಮಣ್ಣನ್ನು ನಮ್ಮ ತಲೆ ಮೇಲೆ ಹಾಕಂತಾಗ ಮೈಯೆಲ್ಲ ರೋಮಾಂಚನ ಆಗುತ್ತೆ. ನೀವು ಅನುಭವ ಪಡೀರಿ, ಆ ಸಮಾಧಿಗಳಿಗೆ ಹೋಗಿ ಅನುಭವ ಮಾಡಬೇಕು. ಸಂಗೊಳ್ಳಿ ರಾಯಣ್ಣ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಮದಕರಿ ನಾಯಕ, ಸರ್ ಎಂ ವಿಶ್ವೇಶ್ವರಯ್ಯನವರು, ಮಿರ್ಜಾ ಇಸ್ಮಾಯಿಲ್ ಅವರು, ಅನೇಕ ಭಾಳಷ್ಟು ಜನ ಇದೆ. ಹೇಳ್ತಾ ಹೋದರೆ ಇದು ಈ ಒಂದು ಸಮಯ ಸಾಕಾಗಲ್ಲ. ಅಂತ ಒಂದು ವರ್ಷ ಸುಮಾರು ನಲವತ್ತು ಸಾವಿರ ಕಿಲೋಮೀಟ್ರ್ ಮಾಡಿದಾಗ ನನಗೆ ಇವತ್ತು ನನ್ನ ಬದುಕು ಸಾರ್ಥಕವಾಯಿತು ಅಂತ ನನಗನ್ನಿಸ್ತಾ ಇದೆ. ಬಸವಣ್ಣವರು ಹೇಳ್ತಾರೆ, ಬಸವಣ್ಣವರ ವಿಚಾರಗಳನ್ನು ಹೇಳ್ತಾರೆ. ಬಸವಣ್ಣವ್ರ ಹತ್ರ ಹೋಗಬೇಕು, ಜೆ ಎಚ್ ಪಟೇಲ್ರ ಹತ್ರ ಹೋಗಬೇಕು, ದೇವರಾಜ ಅರಸುರ ಹತ್ರ ಹೋಗ್ಬೇಕು, ಕೆಂಗಲ್ ಹನುಮಂತಯ್ಯವ್ರ ಹತ್ರ ಹೋಗಬೇಕು, ಶಾಂತವೀರ ಗೋಪಾಲ್ಗೌಡರ ಸಮಾಧಿ ಹತ್ರ ಹೋಗಬೇಕು. ಆ ಆ ಹಾ ಹಾ ಅದರ ಅನುಭವ ವರ್ಣಿಸ ಸಾಧ್ಯ, ವರ್ಣಿಸ ಸಾಧ್ಯ ಅಸಾಧ್ಯ ರೀ ನನಗೆ. ಅದು ನನ್ನ ದೇವರು, ಅವರು ದೇವರ ಮನೆ ನನಗೆ ಯಾವುದು ಅಂದರೆ ಈ ಸಾಧಕರ ಪುಣ್ಯಭೂಮಿಯೇ ನನಗೆ ದೇವರ ಮನೆ. ಅದಕ್ಕೋಸ್ಕರ ನಾನಲ್ಲಿ ಹೋಗಿ ಒಂದು ಅವ್ರು ಏನೋ ಬುದ್ಧಿ ಕೊಡ್ತಾ ಇದ್ದಾರೆ, ನಾನು ಜ್ಞಾನ ಕೊಡ್ತಾ ಇದ್ದಾರೆ, ನಾನು ಯಾರು ಕೊಡ್ತಾ ಇಲ್ಲ, ಜ್ಞಾನ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸ್ನೇಹಿತ ಟಿ ಎ ನಾರಾಯಣಗೌಡರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲೆಗಳಲ್ಲಿ ಶಾಖೆಗಳನ್ನು ಮಾಡಿದ್ದಾರೆ, ತಾಲೂಕುಗಳಲ್ಲಿ ಶಾಖೆ ಮಾಡಿದ್ದಾರೆ. ಈ ತಾಲೂಕಿನಿಂದ ಗ್ರಾಮ ಮಟ್ಟದವರೆಗೂ ಇದು ದೀಕ್ಷೆಯನ್ನು ಕೊಟ್ಟು ಒಂದು ಒಂದು ಸ್ಫೂರ್ತಿಯನ್ನು ಕೊಡ್ತಾ ಇರ್ತಕ್ಕಂಥ ನಾರಾಯಣಗೌಡರು ನನಗೆ ಒಂದು ವಿಶೇಷವಾದಂಥದ್ದು. ಆದರೂ ನಮ್ಮ ಗುರುಗಳು ವಾಟಾಳ್ ನಾಗರಾಜ್ ಅವರು ಅವರು ಮಾಡಿದ್ರು, ಕನ್ನಡದ ಸೇವೆಯನ್ನು ಮಾಡಿದ್ರು, ಇಲ್ಲ ಅಂತ ನಾನು ಹೇಳಿಲ್ಲ, ಅವ್ರಿಗೂ ನಾನು ದೀರ್ಘ ನಮಸ್ಕಾರ. ಆದರೆ ಅವರು ಸಂಘಟನೆ ಮಾಡಲಿಲ್ಲ, ಜವಾಬ್ದಾರಿಯನ್ನು ಕೊಡಲಿಲ್ಲ, ಒಂದು ಈ ರೀತಿ ಹೋಗಿ ಈ ಜಿಲ್ಲೆ ನೋಡ್ಕೊಂಡು ಈ ಗ್ರಾಮ ನೋಡ್ಕೊಳ್ಳಿ ಅಂತ ಮಾಡಲಿಲ್ಲ, ಅದೊಂದು ತಪ್ಪಾಯ್ತು ಅವರಿಂದ. ಆದರೆ ನಾರಾಯಣಗೌಡರು ಇವತ್ತು ಎಲ್ಲ ಗ್ರಾಮದ ಮತ್ತು ತಾಲೂಕಿನ ಮತ್ತು ಜಿಲ್ಲೆಯಲ್ಲಿ ಅವರು ದೀಕ್ಷೆಯನ್ನು ಕೊಟ್ಟು ಒಬ್ಬೊಬ್ಬ ಕನ್ನಡದ ಕಾರ್ಯಕರ್ತನ ತಯಾರು ಮಾಡಿ ಇವತ್ತು ರಾಜ್ಯದಲ್ಲಿ ಈ ಕನ್ನಡದ ರಕ್ಷಣಾ ವೇದಿಕೆ ಏನು ಕನ್ನಡ ರಕ್ಷಣಾ ವೇದಿಕೆ ಅಂತ ತೋರಿಸ್ಕೊಟ್ಟಂಥ ಆ ಮಹನೀಯ ಟಿ ಎ ನಾರಾಯಣಗೌಡರ ಸ್ಫೂರ್ತಿಯೂ ಸಹ ನನಗಿದೆ. ಅವ್ರು ಅನೇಕರು ಕೇಳಿದ್ರು, ಏನಪ್ಪ ವಿಜಯಕುಮಾರ್ ಅವರೇ, ನೀನು ಈ ರೀತಿಯಾದಂಥ ನಾಮಫಲಕಕ್ಕೆ ಹೋಗ್ತೀಯಾ, ಸಮಾಧಿಗಳಿಗೆ ನಿನ್ನ ಏನು ನನಗೆ ಗೊತ್ತಾಗಲ್ಲ, ನೀನೇನು ಮಾಡಿದ್ರು. ಮೊನ್ನೆ ಬೆಳಗಾವಿಗೆ ಹೋದಾಗ ಹೇಗೆ ಹೋಗ್ತೀಯ, ಬರ್ತೀಯ ನನ್ನ ಜೊತೆಲ್ಲ, ನೀನು ನಡೀರಿ ಸರ್ ನಾನು ಬರ್ತೀನಿ ಅಂತ ನನ್ನ ಸ್ವಂತ ಒಂದು ದುಡಿಮೆಯ ಹಣದಿಂದ ಕೂಡಿರ್ತಕ್ಕಂಥದ್ದನ್ನು ಈ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಮೀಸಲಾಗಿಟ್ಟಿದ್ದೀನಿ. ಮುಂದೆ ಮೀಸಲು ನನ್ನ ಜೀವನ, ನನ್ನ ನರನಾಡಿಗಳು ಎಲ್ಲವರೆಗೂ ನನಗೆ ಶಕ್ತಿಯನ್ನು ಕೊಡುತ್ತೋ, ಆ ತಾಯಿ ಭುವನೇಶ್ವರಿಯನ್ನು ಎಲ್ಲರಿಗೂ ಶಕ್ತಿ ಕೊಡ್ತಾರೋ, ಇಂಥ ಮಹನೀಯರು ಎಲ್ಲವರು ಕೊಡ್ತಾರೋ. ಡಾಕ್ಟರ್ ರಾಜ್ಕುಮಾರ್ ಅವರಿದ್ದಾರಲ್ಲ, ಆ ರಾಜ್ಕುಮಾರ್ ಅವರ ಮನೆಗೆ ಹೋದಾಗ ನನಗೆ ಸಂತೋಷವಾಗೋಯ್ತು, ಅದರಂಥ ಅನುಭವ ಆಯಿತು. ಅವರ ಮನೆಗೆ ಹೋಗಿ ಅವರ ಮನೆಯನ್ನು ಶುದ್ಧಿ ಮಾಡಿ ಎಲ್ಲ ಫೋಟೋಗಳಿಗೆ ನಮಸ್ಕಾರ ಮಾಡಿ ಧೂಪ ಧೂಪಗಳನ್ನು ಹಾಕಿ ಬಂದಲ್ಲ, ಅದು ಅದು ನನಗೆ ಒಂದು ದೊಡ್ಡ ಒಂದು ವಿಚಿ ಇನ್ನೂ ನನಗೆ ಒಂದು ಸಾವಿರ ಕಿಲೋಮೀಟ್ರ್ ಪ್ರಯಾಣ ಮಾಡಬೇಕು ಎಂಬತಕ್ಕಂಥ ಮನಸ್ಸು ನನಗಾಯಿತು. ಆ ಕೆಲಸವನ್ನು ಇವತ್ತು ಮಾಡ್ತಾನೆ. ಡಾಕ್ಟರ್ ರಾಜ್ಕುಮಾರ್ ಒಂದು ಜೀವನವನ್ನಲ್ಲಿ ಅದರಲ್ಲಿ ಒಂದು ಭಾಗವನ್ನು ನಾನು ಜೀವನದಲ್ಲಿ ಅಳವಡಿಸ್ತಾ ಇದ್ದೀನಿ. ತೊಂಬತ್ತೊಂಬತ್ತು ಭಾಗ ಆಗಲ್ಲ. ಅಂಥ ಮಹಾನ್ ನಟ, ಮೇರು ನಟರು ಮತ್ತು ಜೀವನ ಅಂತ ತೋರಿಸ್ಕೊಟ್ಟಂಥವ್ರು ಎಲ್ಲ ವರ್ಗದ ಜನಗೆ ಅವರು ಜಾತಿಯ ಒಂದು ನಾಯಕರಾಗಲಿಲ್ಲ, ಅವರು ಒಬ್ಬ ಕನ್ನಡದ ನಾಯಕರಾಗಿ ಮೇರುಂಡನಾಗಿ ವಿವಿಧ ದೇಶ ದೇಶದಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅಂತ ಹೇಳಿದ್ರೆ ಅದನ್ನು ಅಂಥ ಮಹನೀಯರ ಒಂದು ಸ್ಫೂರ್ತಿಯಾಗಿ ನಾನು ಈ ಕೆಲಸವನ್ನು ಮಾಡ್ತಾಯಿದ್ದೀನಿ.
ಕನ್ನಡ ಬಂಧುಗಳೇ.
ಸರ್, ಖಂಡಿತ ಒಂದು ಕಡೆಗೆ ನೋಡಿದಾಗ ಅರವತ್ತು ವರ್ಷ ಆದ ಮೇಲೆ ಹಿರಿಯ ನಾಗರಿಕರು ಆನಂದವಾಗಿ ಅವ್ರದ್ದೇ ಆದಂಥ ಚಟುವಟಿಕೆಯಲ್ಲಿ ಇರಬೇಕು. ಯಾವುದೋ ಕ್ಲಬ್ಗೆ ಹೋಗೋ, ಇನ್ನೊಂದಕ್ಕೆ ಹೋಗೋ, ಮತ್ತೊಂದಕ್ಕೆ ಹೋಗೋ, ಬೇರೆ ಬೇರೆ ಚಟುವಟಿಕೆಗಳು ಇರುವಂಥವ್ರು ಜಾಸ್ತಿ. ಅರವತ್ತು ವರ್ಷ ಆದ ಮೇಲೂ ನೀವು ಮತ್ತೆ ಅರವತ್ತಕ್ಕೆ ಅರಳು ಮರಳು ಅಂತ ಹೇಳ್ತಾರೆ. ಅರಳು ಮರಳು ಅಲ್ಲ, ಮರಳಿ ಅರಳು ಅನ್ನುವಂತೆ ವಿಜಯಕುಮಾರ್ ಅವರು ಎಪ್ಪತ್ತೊಂದು ವರ್ಷ ವಯಸ್ಸಿನಲ್ಲೂ ಓಡಾಡ್ತಾ ಇದ್ದೀರಿ, ಕೆಲಸವನ್ನು ಮಾಡ್ತಾ ಇದ್ದೀರಿ, ಸಮಾಧಿಗಳಿಗೆ ಹೋಗ್ತೀರಿ, ಅದನ್ನೆಲ್ಲ ಸ್ವಚ್ಛಗೊಳಿಸ್ತೀರಿ, ಬೋರ್ಡುಗಳನ್ನು ಸ್ವಚ್ಛಗೊಳಿಸ್ತೀರಿ, ಹೊಸ ಬೋರ್ಡ್ಗಳನ್ನೆಲ್ಲ ಬರೀತೀರಿ. ಇದಕ್ಕೆಲ್ಲ ನಿಮ್ಮ ಮನೆಯಲ್ಲಿ ಸಹಕಾರ ಇದೆಯಾ? ಸಹಜವಾಗಿ ಏನಾಗುತ್ತೆ ಅಂದರೆ ಅರವತ್ತು ವರ್ಷ ಆದಮೇಲೆ ಮನೆಯೊಳಗೆ ಮೂಲೆಯಲ್ಲಿ ಕುತ್ಕೊಳ್ಳಿ ಅಂತನೋ, ಇಲ್ಲ ಮನೆಯಿಂದ ವಾಕಿಂಗ್ ಹೋಗಿ ವಾಪಸ್ ಬನ್ನಿ ಅಂತ ಅನ್ನುವಂಥ ಸಂಖ್ಯೆಯೇ ಜಾಸ್ತಿ ಇರುವಾಗ ನಿಮ್ಮ ಮನೆಯೊಳಗೆ ನಿಮ್ಮ ಕುಟುಂಬದವರು ಹೇಗೆ ಸಹಕಾರ ಕೊಡ್ತಾ ಇದ್ದಾರೆ?
ತುಂಬ ಸಹಕಾರ ಕೊಡ್ತಾಯಿದ್ದಾರೆ. ನನ್ನ ಮಗ ಇವತ್ತು ನನ್ನ ಮಗ ನನ್ನ ಕಷ್ಟವನ್ನು ನೋಡಿದ, ನನ್ನ ಕನ್ನಡದ ಹೋರಾಟವನ್ನು ನೋಡಿದಂಥವನು ಆತ. ನನ್ನ ಮಗ ಏನು ಮಾಡಿದ್ರು ಸಹ ನನ್ನ ತಂದೆ ಯಾವುದೇ ದುಶ್ಚಟಕ್ಕೆ ಬಲಿಯಾಗದೆ, ಯಾವುದೇ ಕೆಟ್ಟವರ ಸಹವಾಸ ಮಾಡದೆ ಕನ್ನಡದ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಅವ್ರಿಗೆಲ್ಲ ಸಹಕಾರ ನಂದು ಇಲ್ಲಿ ಇದೆ ಅಂತ ಒಂದು ಮಾತನ್ನು ಅನೇಕರ ಕಡೆ ಹೇಳ್ಕೊಂಡಿದ್ದೇನೆ. ನಾನು ನನ್ನ ಮಗನಿಗೂ ಸಹ, ನಾನು ನನ್ನ ಮಗನಿಗೆ, ನನ್ನ ಶ್ರೀಮತಿ ಮಡಿದೇತ ಶ್ರೀಮತಿ ವಿಶಾಲಾಕ್ಷಿಯವರಿಗೆ, ನನ್ನ ಸೊಸೆಯಾದಂಥ ಕಾವೇಶ್ರೀಯವರಿಗೂ ಸಹ ನಾನು ಈ ವಿಚಾರದಲ್ಲಿ ಅವರಿಗೆ ನಾನು ತುಂಬ ಹೃದಯ ಅಂತ ಧನ್ಯವಾದ ಅನಿಸಿ. ಯಾಕಂದರೆ ಅನೇಕರ ಮನೆಯಲ್ಲೂ ನಾನು ನೋಡಿದ್ದೀನಿ. ಅರೆ ಅವರು ನಾನು ಸಾಹಿತಿಗಳು, ಇವತ್ತು ನಾನು ಸಾಹಿತಿಗಳನ್ನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನೀವು ಭಾಷಣದ ಜೊತೆಯಲ್ಲಿ ಆ ಕಾರ್ಯವನ್ನು ನೀವು ಜೊತೆಯಲ್ಲಿ ಅಳವಡಿಸ್ಕೊಂಡು, ನಿಮಗೆ ಇವತ್ತು ಸಾಹಿತಿಗಳು ಬರಾಗ ಸಾಹಿತಿಗಳು ಲೇಖಕರು ಇವರೆಲ್ಲ ಭಾಳ ಆನಂದವಾಗಿದ್ದಾರೆ. ಇವರು ನೀವು ಬೀದಿಗೆ ಬರಬೇಕು, ನೀವು ನೀವು ಸಹ ಈ ರೀತಿ ಪರಿಚಯ ಮಾಡಿಕೊಡ್ಬೇಕು ಅಂತ ನಾನು ಆ ಸಾಹಿತಿಗಳಲ್ಲೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇವತ್ತು ಏನಾಗಿದೆ ಅಂತ ನೀವು ಈ ಮಾತು ಹೇಳಿದ್ದು ಕೇಳ್ತಾ ಇದ್ದೀನಿ. ಎ ಸಿ ರೂಮಲ್ಲಿ ಕೂತಿರ್ತಕ್ಕಂಥ ಸಾಹಿತಿಗಳು ಬೇರೆ, ಕನ್ನಡದ ಹೋರಾಟಕ್ಕೆ ಬರುವಂಥ ಕನ್ನಡ ಪರರು ಬೇರೆ ಆಗಿದ್ದಾರೆ. ಇವತ್ತು ಎರಡು ವಿಭಾಗಗಳಾಗಿ ಹೋಗಿದೆ. ಅವರಿಂದ ಎಷ್ಟು ನಿರೀಕ್ಷಣೆ ಮಾಡಬೇಕೋ ಗೊತ್ತಿಲ್ಲ, ನಿಮ್ಮಂಥವರಿಂದ ಏನೇನು ಬೇಕಾದ್ರೂ ನಿರೀಕ್ಷಿಸ್ಬೋದು. ನೀವು ಹೇಳಿದ್ರೆ ಇಡೀ ಸುಮಾರು ನಲವತ್ತು ನಲವತ್ತೈದು ಸಾವಿರ ಕಿಲೋಮೀಟ್ರ್ ಪ್ರಯಾಣ ಮಾಡಿದ್ದೀರಿ, ಇನ್ನೂ ಅನೇಕ ಕಿಲೋಮೀಟ್ರ್ ಪ್ರಯಾಣ ಮಾಡೋರು ಇದ್ದೀರಿ. ಬಹುಶಃ ಎಲ್ಲಿದ್ದೀರಿ ಅಂದರೆ ನೀವು ದಿವಸ ಒಂದೊಂದು ಊರು ಒಂದೊಂದು ಸ್ಥಳವನ್ನೇ ಹೇಳುವಂಥ ನೀವು ನಿಮ್ಮ ದುಡಿಮೆಯ ಹಣವನ್ನು ಅದಕ್ಕೆ ವಿನಿಯೋಗವನ್ನು ಮಾಡ್ತಾ ಇದ್ದೀರಿ. ಆ ಮನಸ್ಸು ಬಂದಿದ್ದಾದರೂ ಹೇಗೆ? ಯಾಕಂದರೆ ಆ ಹಣವನ್ನು ಎಫ್ ಡಿಗೆ ಬಿಟ್ಟರೆ ಇನ್ನೊಂದಕ್ಕೆ ಇಟ್ಟರೆ ನಿಮ್ಗೆ ಸಹಜವಾಗಿ ಬಡ್ಡಿ ಬರುತ್ತೆ, ಜೀವನ ಆನಂದವಾಗಿರುತ್ತೆ. ಇದಕ್ಕೆ ನಿಮ್ಮ ಮನಸ್ಸು ಹೇಗೆ ಒಪ್ತು? ಇವತ್ತು ನಿಮ್ಮ ಮನೆಯೊಳಗೆ ನಿಮ್ಮ ದುಡಿಮೆಯ ಹಣದ ಪಾಲು ಕೊಡಿ ಅಂತ ಕೇಳಿಲ್ವಾ?
ಖಂಡಿತ ಇಲ್ಲ. ಅದು ನಾನು ಈ ದುಡಿಮೆ ಇದೆಲ್ಲ ನನಗೆ ಯಾರೂ ದಾನಿಗಳು ಸಹ ನಾನು ಕೇಳೋಲ್ಲ, ನಾನು ಸಹ ದಾನಿಗಳನ್ನು ಕೇಳೋದು ಇಲ್ಲ, ದಾನಿಗಳು ಕೊಡೋದು ಕೊಡ್ತಾನೂ ಇಲ್ಲ. ಅದು ಕೇಳೋದು ನನಗೆ ಅನ್ಸ್ ನನಗೆ ಒಳ್ಳೇದಲ್ಲ ಅನಿಸ್ತೈತೆ. ಕನ್ನಡದ ದುಡಿಮೆಗೆ ನಾನೇ ಸಾಕಷ್ಟು ಹೆಚ್ಚು ಹಣ ಖರ್ಚು ಮಾಡ್ತಾಯಿಲ್ಲ. ನಾನು ಇವತ್ತು ಹೆಚ್ಚು ಹಣವನ್ನು ಖರ್ಚು ಮಾಡ್ತಾಯಿಲ್ಲ. ಏನೋ ಬಸ್ಸಿನ ದರ ಏನಿದೆ ಅದು ನಿಗದಿತವಾಗ್ತೀನಿ, ರೈಲು ಪ್ರಯಾಣದ ದರ ಏನಿದೆ ಅದು ನಿಗದಿತವಾಗಿ ಕೆಲಸ ಮಾಡ್ತೀನಿ. ಮತ್ತು ನಾನು ಯಾವುದೇ ವಸತಿ ಗೃಹಗಳನ್ನು ಅನುಸರಿಸಲ್ಲ. ಆ ಆ ರೈಲ್ವೆ ನಿಲ್ದಾಣಗಳಲ್ಲಿ, ಬಸ್ ನಿಲ್ದಾಣದಲ್ಲೇ ಮಲಗಿದ್ದು ಬೆಳಗ್ಗೆ ಎದ್ದು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಟ್ಟರೆ ಬಿಸಿನೀರು ಕೊಡ್ತಾರೆ. ಆ ಬಿಸಿನೀರಲ್ಲಿ ಸ್ನಾನ ಮಾಡಿ ನನ್ನ ಬಟ್ಟೆಯನ್ನು ಬದಲಾವಣೆ ಮಾಡಿ ಕಾಯಕಕ್ಕೆ ಮುಂದಿನ ಕಾಯಕದ ಸ ಮೃತರ ನಮ್ಮ ನಮ್ಮ ನಾಡ ಸೇವಕರ, ನಾಡ ಭಕ್ತರ ಅವರ ಸಮಾಧಿಗಳಿಗೆ ಹೋಗಿ ಕೈ ಮುಗಿದು ಅವರ ಭಂಡಾರವನ್ನು ಇಟ್ಕೊಂಡು ಬರೋದೇ ನನ್ನ ಕರ್ತವ್ಯ. ಇದು ನಾನು ಕೆಲಸ ಮಾಡ್ತಾಯಿದ್ದೀನಿ ಕನ್ನಡ ಬಗ್ಗೆ.
ಖಂಡಿತ ಸರ್. ಸಹಜವಾಗಿ ಬೇರೆ ಊರಿಗೆ ಪ್ರಯಾಣ ಮಾಡಿದಾಗ ಅಲ್ಲಿರ್ತಕ್ಕಂಥ ವಸತಿ ಗೃಹಗಳು, ಇನ್ನೆಲ್ಲೋ ಐ ಬಿಗಳು ಇರುತ್ತೆ, ಅಲ್ಲಿರೋ ಪ್ರವಾಸಿ ಮಂದಿರಗಳು, ಅಲ್ಲಿ ಉಳ್ಕೋಬೇಕು ಅನ್ನುವಂಥದ್ದು ಒಂದು ಕಡೆಗಾದರೆ, ಕನ್ನಡ ಪರ ಹೋರಾಟಗಾರರು ಪ್ರವಾಸಿ ಮಂದಿರ ನಮಗೆ ಬೇಕು ಅಂತ ಪಡೆದುಕೊಳ್ಳುವಂಥದ್ದು ಕೂಡ ಅನೇಕರಿರುತ್ತೆ. ಅದೆಲ್ಲವನ್ನು ಹೊರತುಪಡಿಸಿ ನಮ್ಮ ವಿಜಯಕುಮಾರ್ ಅವರು ಬಸ್ ಸ್ಟ್ಯಾಂಡ್ ಆದರೂ ಓಕೆ, ರೈಲ್ವೆ ನಿಲ್ದಾಣ ಆದರೂ ಓಕೆ, ಅಲ್ಲಿ ಮಲಗ್ತೀನಿ, ಬೆಳಗ್ಗೆ ಸ್ನಾನ ಮಾಡ್ತೀನಿ, ಮತ್ತೆ ನಿಮ್ಮ ಕಾಯಕಕ್ಕೆ ಹೋಗ್ತೀರಿ ಎನ್ನುವಂಥದ್ದು ಮೆಚ್ಚುವಂಥ ಸಂಗತಿ. ನೀವು ವಿಜಯನಗರ ವಿಧಾನಸಭಾ ಕ್ಷೇತ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ರಿ. ಆ ಸಂದರ್ಭದೊಳಗಿನ ಸೇವೆಯನ್ನು ಏನಾದ್ರು ಸ್ಮರಿಸ್ಕೊಳ್ಬೋದಾ ನೀವು? ಏನು ಮಾಡಿದ್ರಿ ಅಂತೇಳಿ?
ಒಂದು ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡೋದು ಭಾಳಷ್ಟು ಕಷ್ಟ ಇದೆ. ಅಲ್ಲಿ ಭಾಳಷ್ಟು ತತ್ವ ಸಿದ್ಧಾಂತ ಹಿಡಿತ, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು, ಅವರ ಅತಿಥಿಗಳನ್ನು ಕಲಿಸ್ಬೇಕು, ಅವ್ರಿಗೆ ಬೇಕಾದವ್ರು ಕಲಿಸ್ಬೇಕು ಅಂತ ಈ ಹಿಡಿತದಲ್ಲಿದೆಯಲ್ಲ, ಅದು ನನಗೆ ಒಂದು ಸ್ವಲ್ಪನೂ ಇಷ್ಟ ಇಲ್ಲ. ಯಾವುದೇ ಜವಾಬ್ದಾರಿ ತೊಗೊಳೋದಕ್ಕೆ ನನಗೆ ಇಷ್ಟ ಇಲ್ಲ, ಯಾವುದೇ ವೇದಿಕೆಗಳು ಇಷ್ಟ ಇಲ್ಲ. ಯಾಕಂದರೆ ಕೊಟ್ಟಿರ್ಬೋದು, ಆದರೆ ಕೊಟ್ಟು ಅದಕ್ಕೆ ತಕ್ಕಂತೆ ಕೆಲಸ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ಅವ್ರದ್ದೇ ಆದಂಥ ಒಂದು ಪ ಹಿತಾಸಕ್ತಿಯಲ್ಲಿ ಕೆಲಸ ಮಾಡಬೇಕು. ನನ್ನ ಹಿತಾಸಕ್ತಿ ಕನ್ನಡದ ಹಿತಾಸಕ್ತಿ, ನನ್ನ ಹಿತಾಸಕ್ತಿ ಕನ್ನಡದ ಸ್ವಯಂ ಸೇವಕನಾಗಿ ಅವರ ವಿಚಾರಗಳನ್ನು ಜನಗಳಿಗೆ ಮುಟ್ಟಿಸ್ಬೇಕು ಎಂಬತಕ್ಕಂಥ ವಿಚಾರ ಅಷ್ಟೇ ಇರೋದು ನನಗೆ. ಬಿಟ್ಟರೆ ಯಾವುದೇ ಸಂಘಟನೆಯ ಕೆಳಗಡೆ ಕೆಲಸ ಮಾಡಲಿಕ್ಕೆ ನನಗಿಷ್ಟ ಇಲ್ಲ. ಇದ್ದರೂ ಸಹ ಅವರು ನನಗೆ ಸಂಪೂರ್ಣ ಸಹಕಾರ ಬೆಂತೊಟ್ಟುವಂಥ ಒಬ್ಬ ನಾಯಕರು ಬೇಕು. ಆ ನಾಯಕರಿದ್ದಾಗ ಮಾತ್ರ ಆಗುತ್ತೆ. ಯಾಕ್ರಿ ಅಲ್ಲಿ ಹೋಗ್ತೀರಾ, ಯಾಕ್ರಿ ಇಲ್ಲಿ ಬರ್ತೀರಾ, ಯಾಕ್ರಿ ಹೆಂಗೆಂಗೋ ಮಾಡಿಬಿಡ್ತೀರಾ, ಆ ರೀತಿ ಪ್ರಶ್ನೆ ಮಾಡ್ತಾರಲ್ಲ, ಅದು ನಾನು ಒಪ್ಪಲ್ಲ. ಆದರೆ ನಮ್ಮ ಟಿ ಎನ್ ನಾರಾಯಣಗೌಡರು ಅವ್ರು ಹೇಳ್ತಾರೆ, ಏನಪ್ಪ ನೀನು ಮಾಡೋ ಕೆಲಸ ನಮಗೆ ಗೊತ್ತಾಗ್ತಾ ಇಲ್ಲ, ಎಂಥ ಕೆಲಸ ಮಾಡ್ತಾ ಇದ್ದೆ ಅಂದರೆ ನಿಮ್ಮ ಸ್ಫೂರ್ತಿ ಸರ್. ನೀವು ಹೋರಾಟ ನೀವು ನೂರು ಭಾಗ ಮಾಡಿದ್ರೆ ಅದರಲ್ಲಿ ನಾನೊಂದು ಸ್ವಲ್ಪ ಸೇವೆಯನ್ನು ಮಾಡದೇ ಇದ್ದರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಒಬ್ಬ ನಗರದ ಬೆಂಗಳೂರು ಮಹಾನಗರದ ಗೌರವ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡಿದೆ, ನಾನು ಕೇವಲ ಒಂದು ಮೂಲೆ ಗುಂಪಾಗಿ ಇರಲಿಕ್ಕೆ ನನಗೆ ಇಷ್ಟ ಇಲ್ಲ ಸರ್. ನಾನು ಖಂಡಿತ ನಾನು ಇಡೀ ನಾನು ಬೆಂಗಳೂರು ನಗರದ ಗೌರವ ಅಧ್ಯಕ್ಷನಾದ ರಾಜ್ಯದಲ್ಲಿ ಕೆಲಸ ಮಾಡಬೇಕು ಅಂತ ನಾನು ಈ ಕಾಯಕವನ್ನು ಸ್ವಯಂ ಪ್ರೇರಿತನಾಗಿ ಸ್ವಯಂ ಸೇವಕನಾಗಿ ನಾಮಫಲಕಗಳಿರ್ಬೋದು, ಸಮಾಧಿಗಳಿಗೆ ಭೇಟಿ ಕೊಡೋರ್ಬೋದು, ಆ ಸಮಾಧಿಗಳ ಪ್ರತಿಮೆಗಳಿಗೆ ಪುತ್ಥಳಿಗಳಿಗೆ ಭೇಟಿ ಕೊಡುವಂಥದ್ದು ಇದೆಯಲ್ಲ, ಅದರ ಅದೇ ಅದು ಮಾಡಿ ಮಾಡಿದ್ರೆ ಎಷ್ಟೋ ಬದಲಾವಣೆ ಆಗುತ್ತೆ. ನಾಮಫಲಕಗಳ ಬದಲಾವಣೆ ಮಾಡಬೇಕಾದ್ರೆ ಜನನೇ ಸೇರಬೇಕು ಅಂತ ಇಲ್ಲ. ನಾಮಫಲಕ ಬದಲಾವಣೆ ಮಾಡಬೇಕು ಅಂತ ಎಷ್ಟು ವರ್ಷಗಳಿಂದ ಹೇಳ್ತಾ ಎಲ್ಲ ಸರ್ಕಾರಗಳು ಹೇಳ್ತಾ ನಾಮಫಲಕ ಅರವತ್ತು ಭಾಗ ಇರಬೇಕು, ಅರವತ್ತು ಭಾಗ ಇರಬೇಕು ಅಂತ ಯಾರು ಮಾಡಿದ್ದಾರೆ, ಯಾರು ಮಾಡ್ತಾ ಇಲ್ಲ. ಅದಕ್ಕೆ ದಂಡಂ ದಶಗುಣಂ ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು, ಸಮರ ಸೇನಾನಿಗಳು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಬೆಂಗಳೂರು ಮಹಾನಗರದಲ್ಲಿ ಒಂದು ದಂಡಂ ದಶಗುಣ ಅಂತ ಹೇಳಿ ನಾವು ಸುಟ್ಟಾಕ್ದೋ ಕಲ್ಲೊಡ್ದೋ ಜೈಲು ಪಾಲಾದರೂ ನಮ್ಮ ಕನ್ನಡದ ಸೇನಾನಿಗಳು. ಅದರ ಪರಿಣಾಮವಾಗಿ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಏನಾದರೂ ಕರ್ನಾಟಕ ರಾಜ್ಯದಲ್ಲಿ ಕನ್ನಡದ ನಾಮಲ್ಪ ಪ್ರಥಮ ಸ್ಥಾನ ಇದೆ ಅಂದರೆ ಅದು ಟಿ ಎನ್ ನಾರಾಯಣಗೌಡರ ನೇತೃತ್ವದಲ್ಲಿರ್ತಕ್ಕಂಥ ಹೋರಾಟದ ಪ್ರತಿಫಲವೇ ಕನ್ನಡದ ನಾಮಫಲಕಕ್ಕೆ ಇವತ್ತು ಒಂದು ದೊಡ್ಡ ಕೊಡುಗೆ ಅಂತ ಮಹಾನ್ ಕರ್ನಾಟಕ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಟಿ ಎ ನಾರಾಯಣಗೌಡರ ಒಂದು ನೇತೃತ್ವದ ಹೋರಾಟಕ್ಕೆ ಹಲವಾರು ಸಾಹಿತಿಗಳು, ಸಂಘಟಕರು, ಪತ್ರಕರ್ತರು ಭಾಳ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಾನು ಸಹ ಕರ್ನಾಟಕ ನಾಡಿನ ಪರವಾಗಿ, ಈ ಎಲ್ಲರ ಪರವಾಗಿ ಟಿ ನಾರಾಯಣಗೌಡರಿಗೂ ಸಹ ಈ ಒಂದು ವಿಚಾರದಲ್ಲಿ ನಾನು ಅವರಿಗೆ ಶಿರಸಾವಹಿಸಿ ಕೈ ಮುಗಿತೀನಿ.
ಖಂಡಿತ ಸರ್, ನೀವು ಹೇಳಿದಾಗ ಟಿ ಎ ನಾರಾಯಣಗೌಡರ ಕನ್ನಡ ಪರ ಹೋರಾಟ, ಕನ್ನಡಕ್ಕಾಗಿ ಮಾಡ್ತಕ್ಕಂಥ ಕೆಲಸದ ಬಗ್ಗೆ ಯಾವುದೇ ಪ್ರಶ್ನೆ ಮಾಡುವಂತಿಲ್ಲ. ನಿಜಕ್ಕೂ ಒಂದು ರೀತಿಯ ಪ್ರಶ್ನಾತೀತ ನಾಯಕ ಟಿ ಎ ನಾರಾಯಣಗೌಡರು. ಅದ್ರ ಬಗ್ಗೆ ಯಾರೂ ಏನೂ ಮಾತಾಡಲಿಕ್ಕೆ ಸಾಧ್ಯತೆ ಇಲ್ಲ. ಅವರು ಇರುವುದರಿಂದಲೇ ಒಂದಷ್ಟು ಕನ್ನಡ ಉಳಿದಿದೆ, ಕನ್ನಡ ಪರ ಕೆಲಸವಾಗ್ತಿದೆ ಅಂತ ನೇರವಾಗಿ ಹೇಳ್ಬೋದಾಗಿರ್ತಕ್ಕಂಥದ್ದು. ಮೊದಲ ಧ್ವನಿ ಟಿ ಎ ನಾರಾಯಣಗೌಡರದ, ನಂತರ ಉಳಿದವರು ಸೇರ್ಕೋತಾರೆ ಅನ್ನುವಂಥದ್ದು. ಇತ್ತೀಚೆಗೆ ನೀವು ಇನ್ನೂ ಒಂದು ಕೆಲಸ ಮಾಡಿದ್ರಿ, ಅನೇಕ ಕಡೆ ಗಮನಿಸಿದ್ವಿ ನಾವು ಅದು. ನೀವು ಮಂಡ್ಯ ಸಮ್ಮೇಳನಕ್ಕೆ ಹೋಗ್ತೀರಿ, ಸಾಹಿತ್ಯ ಸಮ್ಮೇಳನಕ್ಕೆ, ಇನ್ನೊಂದು ಕಡೆ ಸಮ್ಮೇಳನಕ್ಕೆ ಹೋಗಿ, ಇನ್ನೊಂದು ಕಡೆ ಎಲ್ಲೆಲ್ಲೋ ಹೋಗ್ತೀರಿ. ಅಲ್ಲಿ ಹೋದಾಗ ಬಸ್ಸಿನಿಂದ ಇಳಿದು ಕಾರ್ಯಕ್ರಮಕ್ಕೆ ಹೋಗೋದೇ ಇಲ್ಲ ನೀವು. ಆ ಬಸ್ಸಿನ ಹಿಂದೆ ಏನು ಹಾಕಿದ್ದಾರೆ ಜಾಹೀರಾತು ಫಲಕ, ಬೇರೆ ಭಾಷೆಯಲ್ಲಿ ದುಡ್ಡು ಕೊಟ್ಟು ಹಾಕ್ಸಿದ್ರು ಕೂಡ ನೀವು ಅದನ್ನು ಯಾರನ್ನೂ ಕೇಳೋದಿಲ್ಲ. ನಿಮ್ಮ ಬ್ಯಾಗಲ್ಲಿರ್ತಕ್ಕಂಥ ನೀರಿಂದ ತೆಗೆದ್ಬಿಟ್ಟು ನೀರು ಚೆಲ್ಲಿಬಿಟ್ಟು ಹರಿದು ಹರಿದು ಹಾಕಿದ್ರಿ. ಇದು ಸರಿನಾ? ಏನು ಅನ್ನಿಸ್ತು ನಿಮಗೆ?
ಖಂಡಿತ ಈ ಕೆಲಸ ಪ್ರತಿಯೊಬ್ಬರು ಮಾಡಬೇಕು, ಪ್ರಯಾಣಿಕರು ಮಾಡಬೇಕು. ಯಾಕಂದರೆ ಅವರು ತಪ್ಪು ಮಾಡಿದರೆ ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು ಕರ್ನಾಟಕ ರಾಜ್ಯ ಶಾಸ್ತ್ರ ಸಾರಿಗೆ ದೊಡ್ಡ ತಪ್ಪು ಮಾಡ್ತಾ ಇದೆ. ಗಂಡು ಬೇರಂಡ ಲಾಂಛನವನ್ನು, ಬೆಂಗಳೂರು ಮಹಾನಗರ ಪಾಲಿಕೆಯ ಬಸ್ಸನ್ನು, ಕರ್ನಾಟಕ ರಾಜ್ಯ ಸಾರಿಗೆಯ ವಾಹನವನ್ನು ಒಂದು ಮಾರಾಟ ಯಾರೋ ಒಬ್ಬ ಬಂಡವಾಳಶಾಹಿ ತಂದು ಆ ಗಂಡು ಬೇರುಂಡವನ್ನು ಮುಚ್ಚುತ್ತಾನೆ, ಆ ಸಂಸ್ಥೆಯನ್ನು ಮುಚ್ಚುತ್ತಾನೆ ಅಂತ ಹೇಳಿದ್ರೆ ಅವನೊಬ್ಬ ಅಪರಾಧಿ, ಅವನ್ನ ಸೆರೆಮನೆಗೆ ಕಳಿಸ್ಬೇಕು. ಅದಷ್ಟೇ ಅಲ್ಲ, ಅದಕ್ಕೆ ಯಾರು ಅಪ್ಪಣೆಯನ್ನು ಕೊಟ್ಟ, ಯಾರು ಅವರಿಗೆ ಈ ಅಪ್ಪಣೆಯನ್ನು ಕೊಟ್ಟಿದ್ದಾರೋ, ಅವ್ರು ಯಾರು ಅವರಿಗೆ ಪರ್ಮಿಷನ್ ಕೊಟ್ಟಿದ್ದಾರೋ ಅವ್ರನ್ನೂ ಸಹ ಜೈಲಿಗೆ ಹಾಕಬೇಕು. ಏನು ತಿಳ್ಕೊಂಡಿದ್ದಾರೆ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಗಂಡು ಬೇರುಂಡ ಒಂದು ದೊಡ್ಡ ಒಂದು ಸ್ವ ಕನ್ನಡಿಗರ ಸ್ವಾಭಿಮಾನದ ಸಂಕೇತ, ಆ ಸಂಕೇತವನ್ನು ಮುಚ್ಚುತ್ತಾರೆ ಅಂತಂದರೆ ಈ ಬೆಂಗ ಈ ಸಾರಿಗೆ ಸಂಸ್ಥೆಯವ್ರಿಗೆ ನಾಚಿಕೆ ಆಗಬೇಕು. ಅದಕ್ಕೆ ನಾನು ಯಾರಿಗೂ ಎದೆಗುಂದಲ್ಲ. ಎಂಥ ದೊಡ್ಡಬಳ್ಳಾಪುರ ಇರ್ಬೋದು, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಚಾಮರಾಜನಗರ ಇರ್ಬೋದು, ಗದಗ ಇರ್ಬೋದು, ಬೆಳಗಾವಿ ಇರ್ಬೋದು, ಎಲ್ಲ ಹೋಗಿ ನನ್ನ ಕೈಯಲ್ಲಿ ಏನಾಗುತ್ತೋ, ನಾನು ಸ್ವಯಂ ಸೇವಕ, ನನ್ನ ಕೈಯಲ್ಲಿ ಎಷ್ಟು ಕಣ್ಣಿಗೆ ಬೀಳುತ್ತೋ ಅಷ್ಟು ನಮ್ಮ ಪ ಬಸ್ಸಿನ ಸ್ಟಿಕ್ಕರ್ಗಳಿದೆ. ಯಾಕಂದರೆ ಅದು ನಿರ್ವಾಹಕರು, ಚಾಲಕರು, ಕನ್ನಡಿಗರು ಬೆಳೆಸಿರ್ತಕ್ಕಂಥ ಸಂಸ್ಥೆನ ಯಾರೋ ಬಂಡವಾಳಶಾಹಿ ತಂದು ಅದನ್ನು ಮುಚ್ಚುತ್ತಾನೆ ಅಂತಾರೆ. ಇದಕ್ಕಿಂತ ಏಸಿಗೆ ಅಂತ ವಿಚಾರ ಯಾವುದಿಲ್ಲ. ಇದು ತಕ್ಷಣ ಇವತ್ತು ಯಾರಿದ್ದಾರೆ ಅದನ್ನು ಬದಲಾವಣೆ ಮಾಡೋಕ್ಕೆ ಮಾಡಲಿಲ್ಲ ಅಂತ ಹೇಳಿದ್ರೆ ದೊಡ್ಡ ಪರಿಣಾಮ ಬೀಳುತ್ತೆ. ಏನೊಂದು ಧ್ವಂಸ ಮಾಡಿದ್ವು ಅದೇ ರೀತಿ ಧ್ವಂಸ ಮಾಡಬೇಕಂತ ವ್ಯವಸ್ಥೆ ಆಗುತ್ತೆ. ಇದು ನಾನು ಬಸ್ಸಿನ ಚಾಲಕರಿಗೆ, ಬಸ್ಸಿನ ಸಂಸ್ಥೆ ಸಂಸ್ಥೆಯವರಿಗೆ ಒಂದು ಎಚ್ಚರಿಕೆಯನ್ನು ಸಹ ಕೊಡ್ತೀನಿ. ಏನು ತಿಳ್ಕೊಂಡಿದ್ದಾರೆ ಬೆಂಗಳೂರು ಮಹಾನಗರ ಪಾಲಿಕೆ ಅಂತ ಹೇಳಿದ್ರೆ ಗಂಡು ಬೇರುಂಡ ಅನ್ನೋದು ಮುಚ್ಚೋದು ದೊಡ್ಡ ಅಪರಾಧ. ಅದೇನಾದ್ರು ಮೊಕದ್ದಮೆ ದಾಖಲು ಮಾಡಿದ್ರೆ ಮೊದಲು ಹೋಗೋದು ಅವರೇ. ಯಾಕಂದರೆ ಆ ಸ್ಟಿಕ್ಕರ್, ಅದು ಬಣ್ಣವನ್ನು ಸ್ಟಿಕ್ಕರ್ ಹಾಕಿದ್ರೆ ಮತ್ತೆ ಅದು ಏನು ಯಥಾಸ್ಥಿತಿ ಬಣ್ಣವನ್ನು ಹೋಗ್ಬಿಡ್ತೈತೆ. ಅದು ಪರಿಜ್ಞಾನ ಇಲ್ಲ ಸಂಸ್ಥೆಯವ್ರಿಗೆ. ದಯವಿಟ್ಟು ಈ ಕೆಲಸ ಮಾಡಬೇಡಿ. ಕೆಲಸ ಮಾಡಬೇಕಾದ್ರೆ ಅನೇಕ ಮಾಧ್ಯಮಗಳಿದೆ, ಪ ಪತ್ರಿಕೆಗಳಿದೆ, ಕೊಳ್ಳಿ ಜಾಹೀರಾತುಗಳನ್ನು ಆ ಚಪ್ಪಲಿ ಚಪ್ಪಲಿ ಪ್ಯಾರಾಗಾನ್ ಚಪ್ಪಲಿಯನ್ನು ನೀವು ಕನ್ನಡ ಕರ್ನಾಟಕ ಸಾರಿಗೆ ಸಂಸ್ಥೆ ಮೇಲೆ ಹಚ್ಚುತ್ತೀರಾ ಅಂತ ಹೇಳಿದ್ರೆ ನಿಮ್ಮಂಥ ಅಯೋಗ್ಯರು ಇನ್ಯಾರೂ ಇಲ್ಲ ಅಂತ ನಾನು ಒಂದು ಎಚ್ಚರಿಕೆಯನ್ನು ಅವ್ರಿಗೆ ದೊಡ್ಡ ಧ್ವನಿಯಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಒಬ್ಬ ಏಕ ವ್ಯಕ್ತಿ ನಮ್ಮ ವಿಜಯಕುಮಾರ್, ನಮ್ಮ ವಿಜಯಕುಮಾರ್ ಅಂತ ಎಲ್ಲ ಅಭಿಮಾನದಿಂದ ಹೇಳಿದ್ರು ಕೂಡ ನಮ್ಮ ವಿಜಯಕುಮಾರ್ ಒಬ್ಬರೇ. ನೀವೊಬ್ಬರೇ ಇಷ್ಟು ಕೆಲಸವನ್ನು ಮಾಡ್ತೀರಿ ಅಂತ ಹೇಳುವಂಥದ್ದಾದರೆ ಸರ್ಕಾರದ ಅಂಗಸಂಸ್ಥೆಗಳು ಬೇಕಾದಷ್ಟಿದೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಪುಸ್ತಕ ಪ್ರಾಧಿಕಾರ, ಗಡಿನಾಡು ಪ್ರಾಧಿಕಾರ ಇಪ್ಪತ್ತೆಂಟಿದೆ, ಈ ಕಡೆ ಕನ್ನಡ ಸಾಹಿತ್ಯ ಪರಿಷತ್ ಇದೆ. ಇವೆಲ್ಲ ಈ ಕೆಲಸ ಮಾಡದೆ ಏನು ಮಾಡ್ತಾ ಇದೆ, ನಿಮ್ಗೆ ಏನು ಅನ್ಸುತ್ತೆ, ಅವ್ರಿಗೆ ಏನು ಸಲಹೆ ಕೊಡ್ಬೋದು ಅಂತ ಅನ್ಸುತ್ತೆ?
ಏನು ಸಲಹೆ ಕೊಡಬೇಕು ಸರ್? ನಾವು ಏನು ಕೆಲಸ ಮಾಡಿದ್ದೀವೋ ಅದನ್ನು ಬೇರೆಯವ್ರಿಗೆ ಹಂಚೋಂಥ ಕೆಲಸನೂ ಸಹ ನಮ್ಮ ಕನ್ನಡಿಗರು ಮಾಡ್ತಾ ಇಲ್ವಲ್ಲ. ನಾನು ಏನು ಮಾಡೋಣ? ನನ್ನ ವಾಟ್ಸಪ್ ನೋಡ್ತಾರೆ, ಅದನ್ನು ಅದನ್ನು ಪ್ರತಿಕ್ರಿಯೆಯನ್ನು ಕೊಡೋದ, ಒಳ್ಳೆ ಕೆಲಸ ಮಾಡಿದ ಎಲ್ಲೋ ಕೆಲವರು ಬೆರಳೆಣಿಕೆ ಎಷ್ಟು ಜನ ಹೇಳ್ತಾ ಇದ್ದಾರೆ. ಆದರೆ ಸಾಮೂಹಿಕವಾಗಿ ಎಲ್ಲೂ ನನ್ನ ಇದುವರೆಗೂ ಕನ್ನಡ ಪ್ರಾಧಿಕಾರ ಸಭೆಯವರು ಬಂದು ನನ್ನ ಸಭೆ ಕರೀಲಿಲ್ಲ, ಸಾಹಿತ್ಯ ಪರಿಷತ್ತವರು ನನ್ನನ್ನು ಮಾರ್ಗದರ್ಶನ ಕೇಳ್ತಾ ಇಲ್ಲ, ಯಾರು ಕೇಳ್ತಾ ಇಲ್ಲ. ನಾವೇನು ಮಾಡೋಣ? ಅದಕ್ಕೋಸ್ಕರ ನಾನು ಯಾರನ್ನೂ ನಿರೀಕ್ಷೆ ಮಾಡಲ್ಲ. ನನ್ನ ಕೆಲಸ ಏನಿದೆ, ನನ್ನ ಜೀವ ಇರೋವರೆಗೂ, ನನ್ನ ಒಂದು ಹನಿ ತೊಟ್ಟು ರಕ್ತ ಇರೋವರೆಗೂ, ನನ್ನ ನರ ನಾಡಿಗಳು ಎಲ್ಲಿವರೆಗೂ ಬ ತಾಯಿ ಭುವನೇಶ್ವರಿ ಶಕ್ತಿ ಕೊಡ್ತಾರೋ ಅಲ್ಲಿವರೆಗೂ ನಾನು ಕೆಲಸ ಮಾಡ್ತೀನಿ ಇಷ್ಟೇ. ನಾನು ಅವ್ರು ಕರೀತಾ ಇಲ್ಲ, ಅವ್ರು ನಿರೀಕ್ಷೆ ಮಾ ನನ್ನನ್ನು ಕರ್ಕೊಂಡ್ರೆ ಅವ್ರಿಗೆ ಅನುಕೂಲ ಆಗುತ್ತೆ, ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಿಮ್ಮ ನಿಮ್ಮ ಪಾಠ ನಿಮ್ಮ ಗುಂಪನ್ನೇ ಬೆಳೆಸೋ ಅಂದರೆ ನೀವು ಗುಂಪು ಮಾಡ್ತೀರಾ ಅಷ್ಟೇ, ಗುಂಪುಗಾರಿಕೆ ಮಾಡ್ತೀರಾ. ಆದರೆ ಪ್ರಾಮಾಣಿಕ ಕನ್ನಡಿಗನನ್ನು ಕನ್ನಡ ಪ್ರಾಧಿಕಾರ, ಗಡಿನಾಡು ಅಭಿವೃದ್ಧಿ ಪ್ರಾಧಿಕಾರ ಇವರೆಲ್ಲ ನಮ್ಮ ನಮ್ಮನ್ನು ಕರೆದು ಮಾರ್ಗದರ್ಶನ. ನಾನು ಇವತ್ತು ಕೇರಳದಲ್ಲಿ ಹೋಗಿ ನಾನು ಕನ್ನಡ ಬಾವುಟವನ್ನು ಹಾರಿಸ್ತಿದ್ದೀನಿ. ಯಾರಿಗೆ ಧೈರ್ಯ ಇದೆ ಕನ್ನಡ ಬಾವುಟ? ಕೇರಳದಲ್ಲಿ ಹೋಗಿ ಬೇಕಲ್ ಕೋಟೆ ಮೇಲೆ ಕನ್ನಡ ಬಾವುಟ ಹಾರಿಸ್ದೆ, ಗೋವಾದಲ್ಲಿ ಕನ್ನಡ ಬಾವುಟವನ್ನು ಹಾರಿಸ್ದೆ, ತಮಿಳುನಾಡಲ್ಲಿ ಕನ್ನಡ ಬಾವುಟವನ್ನು ಡಾಕ್ಟರ್ ರಾಜ್ಕುಮಾರ್ ಮನೆ ಮುಂದೆ Anna D M K D M K ಬಾವುಟಗಳಿತ್ತು, ಅದರ ಮುಂದೆ ನಾನು ಕನ್ನಡ ಧ್ವಜವನ್ನು ಹಾರಿಸ್ದೆ. ಯಾರು ಹಾರಿಸಿದ್ರು ಇದನ್ನು? ಮತ್ತು ವಯನಾಡು, ಕೇರಳದಲ್ಲಿ ವಯನಾಡು ವಯನಾಡು ಕೇರಳದಲ್ಲಿ ಪ್ರವಾಹ ಬಂತು, ಅವರ ಮನೆಗಳಿಗೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ನಾನು ಸೇವೆಯನ್ನು ಮಾಡಿಬಿಟ್ಟು ಬಂದಿದ್ದೀನಿ. ಅಲ್ಲಿ ಕನ್ನಡಿಗರ ಕುಟುಂಬ ಎಷ್ಟೋ ಇದೆ. ಈ ಕೆಲಸ ಮಾಡಬೇಕ್ರಿ. ಈ ಕೆಲಸ ಕನ್ನಡ ಸಂಘಟಕರು ಕೇವಲ ಒಂದು ವೇದಿಕೆ ಮಾಡಿ ಅವ್ರಿಗೆ ಹೂನಾರ ಇವ್ರಿಗೆ ಹಾಕೋದು, ಇವ್ರು ಹೂನಾರ ಹಾಕೋದು, ಇವ್ನು ಈ ಕೆಲಸ ಮಾಡ್ತಾ ಅಂತಾರೆ, ಅವ್ರು ಆ ಕೆಲಸ ಮಾಡ್ದ ಅಂತಾರೆ. ಏನು ಕೆಲಸ ಮಾಡ್ತೀರಾ? ಮಾಡೋದು ಭಾಳಷ್ಟು, ಕನ್ನಡದ ಕೆಲಸ ಮಾಡೋದು ಭಾಳಷ್ಟು ಇದೆ. ನಾನು ಕನ್ನಡ ಸಂಘಟನೆಗೆ ಅಪಾದ ಅಪ ಅಪವಾದ ಮಾಡ್ತಾ ಇಲ್ಲ, ಆದರೆ ಒಂದು ಬದಲಾವಣೆ ತರೋಣ. ಬದಲಾವಣೆ ತಂದಾಗ ಮಾತ್ರ ಏನಾರಾಗುತ್ತೆ. ಎಲ್ಲೋ ವಾಟ್ಸಪ್ ಮುಖಾಂತರ ಯಾವುದೋ ಗ್ರಾಫಿಕ್ಸ್ ಮಾಡ್ತಾರೆ, ಅಲ್ಲಿ ಒಂದು ಕನ್ನಡ ಚಳುವಳಿಯನ್ನು ಪ್ರಾರಂಭ ಮಾಡ್ತಾರೆ. ರಸ್ತೆಗೆ ಬರಬೇಕು. ಇರಲಿ, ನಾನು ನಿಮಗೂ ಸಮಯಗಳಿರಲ್ಲ, ನೀವು ಉದ್ಯೋಗ ಉದ್ಯೋಗದಲ್ಲಿರ್ತೀರ, ಇದನ್ನೆಲ್ಲ ಬಿಟ್ಟು ಬರೋಕ್ಕಾಗಲ್ಲ. ಆದರೆ ಅವು ಕೆಲಸ ಮಾಡೋಂಥ ಕ್ರಿಯಾಶೀಲರಿಗೆ ಒಂದು ಗೌರವ ಕೊಡುವಂಥದ್ದು, ನಾವು ಮಾಡೋ ಕೆಲಸವನ್ನು ಇನ್ನೊಂದು ಗುಂಪಿಗೆ ಹಂಚುವಂಥದ್ದು ಮಾಡಿದಾಗ ಒಂದು ಪರಿವರ್ತನೆ ಆಗಬೇಕಷ್ಟೇ. ನಾನು ಪರಿವರ್ತನೆಗಾಗಿ ನಾನು ಕೆಲಸ ಮಾಡ್ತೇನೆ ಹೊರತು ನನಗೆಲ್ಲೂ ಸನ್ಮಾನ ಮಾಡಲಿಕ್ಕೆ ಆಗಿ ತುಂಬ ಜನ ನನಗೆ ಸನ್ಮಾನ ಮಾಡಬೇಕು ಸರ್, ನಿಮಗೆ ಪ್ರಶಸ್ತಿ ಕೊಡಬೇಕು ಅಂತಾರೆ. ಅದು ಲಂಚ ಅಂತ ನಾನು ಹೇಳ್ತೀನಿ. ಯಾಕಂದರೆ ನಾನು ಅದು ಮಾಡೋಕ್ಕೆ ಅದೇನಾದ್ರು ನಾನು ತೊಗೊಂಡ್ರೆ ನನ್ನ ಈ ಕೆಲಸ ಸ್ಥಗಿತ ಆಗುತ್ತೈತೆ. ಅದಕ್ಕೋಸ್ಕರ ನಾನೆಲ್ಲೂ ಸನ್ಮಾನಕ್ಕೆ ಹೋಗೋನಲ್ಲ, ಪ್ರಶಸ್ತಿ ತೊಗೊಳೋನಲ್ಲ. ನನ್ನ ಪ್ರಶಸ್ತಿ ಜನಗಳ ಬಾಯಿಂದ ವಿಜಯ್ ಕುಮಾರ್ ಅವರು ಒಳ್ಳೆ ಕೆಲಸ ಮಾಡ್ತಾರೆ, ನಾವು ಆ ಕೆಲಸ ಮಾಡಿದ್ರೆ ನಮಗೂ ನಮ್ಮ ನಿವೃತ್ತಿ ಜೀವನ ಆದಾಗ ಈ ಕೆಲಸ ಮಾಡಲಿ ಅಂತ ಉದ್ದೇಶದಿಂದ ಮಾಡ್ತಾಯಿದ್ದೀನಿ ಹೊರತು ಯಾವುದೇ ಸ್ವಾರ್ಥಕ್ಕಾಗಿ ನಾನು ಈ ಈ ಒಂದು ಕನ್ನಡದ ಕಾಯಕವನ್ನು ಕೆಲಸ ಕಾಯಕವನ್ನು ಮಾಡ್ತಾಯಿಲ್ಲ.
ಸರ್, ಖಂಡಿತ ನಿಮ್ಮ ವಿಚಾರಗಳನ್ನು ಹೇಳ್ತಾ ಹೋದರೆ ಬಹುಶಃ ನಮಗೂ ಸಮಯ ಸಾಕಾಗಲ್ಲ, ನಿಮಗೂ ಸಮಯ ಸಾಕಾಗಲ್ಲ ಅಂತ ಹೇಳ್ಬೋದು. ನಲವತ್ತೈದು ಸಾವಿರಕ್ಕೂ ಹೆಚ್ಚು ಕಿಲೋಮೀಟರ್ ಪ್ರಯಾಣವನ್ನು ಮಾಡಿ ಕನ್ನಡದ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇರ್ತಕ್ಕಂಥ, ಯಾವುದೇ ಪ್ರತಿಫಲಾಪೇಕ್ಷೆ ಪಡದೇ ಇರ್ತಕ್ಕಂಥವ್ರು ನಮ್ಮ ವಿಜಯಕುಮಾರ್, ನಮ್ಮ ವಿಜಯಕುಮಾರ್ ಅಂತೇಳಿ ಅಂತ ಪರಿವರ್ತನೆಗಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಿ. ಕಡೆಯದಾಗಿ ಕನ್ನಡ ಪರ ಹೋರಾಟಗಾರರಾಗ್ಬೋದು, ಸಾಹಿತಿಗಳಾಗ್ಬೋದು, ಕನ್ನಡದ ಕೆಲಸ ಮಾಡುವಂಥರಾಗ್ಬೋದು, ವಿವಿಧ ವಿಧಾನಸಭಾ ಕ್ಷೇತ್ರಗಳ ಅಧ್ಯಕ್ಷರಾಗ್ಬೋದು, ಯಾರೇ ಆಗ್ಬೋದು, ಅವರೆಲ್ಲರಿಗೂ ಕಡೆಯದಾಗಿ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಕನ್ನಡದ ಕಾಯಕ ಕುರಿತಂತೆ?
ಏನಿಲ್ಲ ಸರ್, ಎಲ್ಲರ ಮನಸ್ಸನ್ನು ಶುದ್ಧಿ ಮಾಡ್ಕೊಳ್ಬೇಕು. ತನ್ನ ತಲೆಯಲ್ಲಿ ರಾಜಕೀಯ ಸಂಸ್ ಸಂಸ್ಕೃತಿಯನ್ನು ಹೊರಗಡೆ ಹಾಕಬೇಕು, ಗಟ್ಟಿ ಮನಸ್ಸು ಮಾಡಬೇಕು, ಪ್ರಶ್ನೆ ಕೇಳುವಂಥವರಾಗಬೇಕು. ಎಲ್ಲಿ ತಪ್ಪು ಮಾಡಿದಾಗ ಅಲ್ಲ ತಕ್ಷಣ ಶಾಂತವೇಲೆ ಗೋಪಾಲ್ ಗೌಡರು ಯಾರೇ ದೊಡ್ಡ ನಾಯಕ ಆದರೂ ಅವರ ತಪ್ಪನ್ನು ತಕ್ಷಣ ವಿರೋಧ ಮಾಡಿದಂಥ ಒಬ್ಬ ಏಕೈಕ ಒಬ್ಬ ನಾಯಕ ಅಂತಾರೆ ಶಾಂತವೀರ ಗೋಪಾಲ್ ಗೌಡರು. ನೆನೆಸ್ಕೊಂಡು ಕೆಲಸ ಮಾಡಬೇಕು. ಕುವೆಂಪು ಅವ್ರು ಹೇಳ್ತಾರೆ, ಕಲ್ಲೋ ಸೊಲ್ಲ ಹೊಡೀರಿ ಒಂದು ಕಲ್ಲು ಅಂತ ಹೇಳ್ತಾರೆ. ಅದನ್ನು ನಾವು ಮಾಡೋದ್ರಿ ನಾವು ಸರಿ ಇರ್ಬೋದು ನಮ್ಗೆ ಅಲ್ಲಾದರೆ ನಾನು ಬಿ ಎಸ್ ಎನ್ ಕಚೇರಿಗೆ ನಾನು ಮುತ್ತಿಗೆ ಹಾಕಿದೆ, ನಾಮಫಲಕಕ್ಕೆ ಬದಲಾವಣೆ ಮಾಡಿದೆ, ರೇಷ್ಮೆ ಇಲಾಖೆಯಲ್ಲಿ ಬದಲಾವಣೆ ಮಾಡಿದೆ, ಯುನಾನಿ ಹಾಸ್ಪಿಟ್ಲಲ್ಲಿ ಸಂಪೂರ್ಣ ಕ ಹಿಂದಿ ಇತ್ತು, ಅದನ್ನು ತೆಗೆದಾಕ್ತೆ. ಏನಾಗೋಯ್ತು? ನನ್ನ ಕೇಸ್ ಮಾಡಿಬಿಟ್ರೆ ನನ್ನನ್ನು ಮಾಡಲ್ಲ. ನನ್ನ ಕೆಲಸ ಕರೆಕ್ಟಾಗಿದ್ದಾಗ ಯಾವ ಪೊಲೀಸ್ ಇಲಾಖೆಗೆ ಎದುರಬೇಕಾಗಿಲ್ಲ, ಯಾವ ಕಾನೂನಿಗೆ ಎದುರಬೇಕಾಗಿಲ್ಲ. ಅವರು ತಪ್ಪು ಮಾಡಿದಾಗ ನಾವು ಎದುರುವಂಥದ್ದಿಲ್ಲ, ನಾವು ತಪ್ಪು ಮಾಡಿದಾಗ ಎದುರ್ಬೇಕಾ. ನಾವು ಯಾಕೆ ತಪ್ಪು ಮಾಡ್ತಾ ಇದ್ದೀವಿ? ನನ್ನ ಕೆಲಸ ಕನ್ನಡದ ಕೆಲಸ, ಕನ್ನಡದ ಕೆಲಸದಲ್ಲಿ ಕಾನೂನನ್ನು ಕೆಲವು ತೊಗೊಳ್ಬೇಕಾಗುತ್ತೆ. ಪೊಲೀಸ್ ಇಲಾಖೆ ಮಾಡದೇ ಇರ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ, ಏನು ತಪ್ಪು? ಏನು ತಪ್ಪಾಗಲ್ಲ. ನಾವು ನ್ಯಾಯವಾಗಿ ನಿಷ್ಠೆಯಿಂದ ಕೆಲಸ ಮಾಡಿದ್ರೆ ಕನ್ನಡದ ಕಾಯಕಕ್ಕೆ ಕೆ ಜಯ ಇದ್ದೇ ಇದೆ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ. ಕನ್ನಡ ಬಂಧುಗಳೇ,
ಸರ್, ಕನ್ನಡದ ತಾವು ಹೇಳಿರ್ತಕ್ಕಂಥ ಅನೇಕ ವಿಚಾರಗಳನ್ನು, ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಸಾಧನೆಗಳನ್ನು ನಾವು ಜನಕ್ಕೆ ಪರಿಚಯ ಮಾಡುವ ಹಿನ್ನೆಲೆಯಾಗಿದ್ದರೂ ಕೂಡ ಅದನ್ನು ಬೇರೆಯವರು ಅಳವಡಿಸಿಕೊಳ್ಳಬೇಕು ಅನ್ನುವಂಥ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೀರಿ. ನಿಮ್ಮ ಹುಟ್ಟು ಬೆಳವಣಿಗೆಯಿಂದ ಎಪ್ಪತ್ತೊಂದು ವರ್ಷದ ಈ ಗಳಿಗೆಯವರೆಗೆ ನೀವು ನಡೆದಿರ್ತಕ್ಕಂಥ ದಾರಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದ್ದೀರಿ. ಕನ್ನಡ ಚಿನ್ಮಯಿ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ, ತಮಗೆ ತುಂಬ ಹೃದಯದ ಧನ್ಯವಾದಗಳು.
ತಮಗೂ ಸಹ ನನ್ನ ಒಬ್ಬ ಸಾಮಾನ್ಯ ಕ್ರಿಯಾಶೀಲ ಕನ್ನಡಿಗನಿಗೆ ಕರೆಸಿ ಇಲ್ಲಿ ಒಂದು ಅವಕಾಶ ಮಾಡಿಕೊಟ್ಟು ನನ್ನ ಒಂದು ವಿಚಾರಗಳನ್ನು ತಾವು ವಾಹಿನಿಯಲ್ಲಿ ಬಂದು ಕುತ್ಕೊಂಡು ನಮ್ಮ ಹತ್ರ ಮಾತಾಡಬೇಕು ಅಂತ ನಿನ್ನೆ ತಾವು ಕೇಳಿದ್ರೆ, ನಿನ್ನೆ ಇಸ್ಮಾಯಿಲ್ ಅವರ ಒಂದು ಕ ಜಾರ್ಜ್ ಇಸ್ಮಾಯಿಲ್ ಅವರ ಕಾರ್ಯಕ್ರಮ ಇದಕ್ಕೆ ಬರಲಿಕ್ಕೆ ಆಗಲಿಲ್ಲ, ಕ್ಷಮೆ ಯಾಚಿಸ್ತೀನಿ. ಇವತ್ತು ಬಂದು ಈ ಒಂದು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ಕನ್ನಡ ನಾಡಿನ ಎಲ್ಲರ ಪರವಾಗಿ ನಿಮಗೂ ಸಹ ಒಂದು ಹೃತ್ಪೂರ್ವಕವಾದ ಅಭಿನಂದನೆಗಳು, ಕೃತಜ್ಞತೆಗಳು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರಗಳು.
ವೀಕ್ಷಕರೇ, ನಮ್ಮ ವಿಜಯಕುಮಾರ್ ಅವರು ಹೇಳಿದಂಥ ಮಾತುಗಳನ್ನು ಕೇಳಿದ್ರಿ, ಅವರ ಕೆಲಸ ಮಾಡ್ತಿರ್ತಕ್ಕಂಥದ್ದನ್ನು ಕೂಡ ತಾವು ಗಮನಿಸಿದ್ರಿ. ಒಂದಲ್ಲ ಎರಡಲ್ಲ, ನಿಜವಾಗಿರ್ತಕ್ಕಂಥ ಕನ್ನಡದ ಕೆಲಸ ನಮ್ಮ ವಿಜಯಕುಮಾರ್ ಅವರು ಮಾಡ್ತಾ ಇದ್ದಾರೆ. ಕಡೆದಾಗ ಅವರೊಂದು ಮಾತನ್ನು ಹೇಳಿದ್ರು, ಪರಿವರ್ತನೆಗಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ, ಬೇರೆ ಯಾವುದೇ ಪ್ರತಿಫಲಾಪೇಕ್ಷೆ ನನಗಿಲ್ಲ ಅಂತ. ಕನ್ನಡ ಪರ ಹೋರಾಟಗಾರರು, ಕನ್ನಡ ಸಂಘ ಸಂಸ್ಥೆಯವರು ಏನು ಮಾಡಬೇಕು ಅಂತ ಕೇಳಿದಾಗ ಅವರು ಒಂದು ಮಾತನ್ನು ಹೇಳಿದ್ರು. ಎರಡು ಅಂಶ ಪುನರುಚ್ಚರಿಸಿ ನಾನು ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೇನೆ. ಮನಸ್ಸು ಶುದ್ಧವಾಗಿಟ್ಟುಕೊಳ್ಳಬೇಕು. ಎಷ್ಟು ಒಳ್ಳೆಯ ಮಾತು ನೋಡ್ರಿ. ನೀವೇನೇ ಕೆಲಸ ಮಾಡಿ ಮನಸ್ಸು ಶುದ್ಧವಾಗಿಟ್ಕೊಳ್ಳಿ, ತಲೆ ಒಳಗೆ ರಾಜಕೀಯ ಬೇಡ.
ಹೊರಗಡೆ ತೋರಿಸುವುದೊಂದು, ತಲೆಯಲ್ಲಿ ಇರುವಂಥದ್ದು ಒಂದು ಕೆಲಸ ಆಗಬಾರದು. ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಸಂಘಟನೆಯವರು, ಕನ್ನಡದ ವಿವಿಧ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಯಾರು ಕನ್ನಡ ಅಂತ ಹೇಳ್ತಿರೋ ಅವರು ತಲೆಯಲ್ಲಿ ರಾಜಕೀಯವನ್ನು ಇಟ್ಕೊಳ್ಬೇಡಿ, ಬಿಟ್ಬಿಡಿ, ಕನ್ನಡ ಒಂದೇ ಇರಲಿ ಅನ್ನುವಂತಹ ಪರಿಶುದ್ಧವಾದ ಮಾತುಗಳನ್ನು ನಮ್ಮ ವಿಜಯಕುಮಾರ್ ಅವರು ಹೇಳಿದ್ದಾರೆ. ಅದನ್ನೆಲ್ಲರೂ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಕನ್ನಡ ಚಿನ್ಮಯಿ ಕಾರ್ಯಕ್ರಮದೊಳಗೆ ನಮ್ಮ ವಿಜಯಕುಮಾರ್ ಅವರ ಕಿರು ಸಂದರ್ಶನವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷ ವ್ಯಕ್ತಿಗಳ ಪರಿಚಯ ಸಂದರ್ಶನದ ಮೂಲಕ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ.